ಇದಾದಮೇಲೆ bahubali ಆದಮೇಲೆ ಅಲ್ಲಿ ಅಲ್ಲೇನೋ ಇದೆ ನವಿಲುಗರಿ ಥರ, ಒಳಗಡೆ ಏನಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬನ್ನಿ ಹೋಗ್ಬಿಟ್ಟು ಬರೋಣ. ಇವತ್ತು ವೆದರು ತುಂಬ ಚೆನ್ನಾಗಿದೆ, ಅರ್ಧ ಬಿಸಿಲು ಅರ್ಧ ಕೋಲ್ಡು. ತುಂಬ ಚೆನ್ನಾಗಿದೆ ಓಡಾಡೋದಕ್ಕಿಲ್ಲಿ. ತುಂಬ ನೋಡಿ, ತುಂಬ ಪ್ರಶಾಂತವಾದ ಜಾಗ, ಒಳ್ಳೆ ಪಾರ್ಕ್ ಇದೆ ನೋಡಿ. ಬಂದು ಒಳ್ಳೆ ನೇಚರು, ಶುದ್ಧ ಗಾಳಿ ತೊಗೊಬೋದು ನೋಡಿ. ಇದು ಮಂದಾರಗಿರಿ ಬೆಟ್ಟ. ಈ ಬೆಟ್ಟನ ಹತ್ತಬೇಕು. ನಿಮಗೆ ಕಾಣ್ತಾ ಇದೆಯೋ ಗೊತ್ತಿಲ್ಲ, ಅಲ್ಲಿ ಮೆಟ್ಲುಗಳು ಸಾಹಸ ಮಾಡ್ತಾ ಇದ್ದಾರೆ ಹುಡುಗರು ಅವಾಗಿಂದನೂ. ಇಲ್ಲಿಂದ ನೋಡ್ತಾನೆ ಇದ್ದೀನಿ. ಮೇಲ್ಗಡೆ ಏನಿದೆ ಅಂತ ಗೊತ್ತಿಲ್ಲ, ಹೋಗಿ ನೋಡ್ಕೊಂಬರೋಣ ಆಮೇಲೆ. ಫಸ್ಟು ಇಲ್ಲಿ ಇದೇನೋ ಇದೆ, ಇದನ್ನು ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ. ಈಗ ನಾವು ಇಲ್ಲಿ ಜೈನ ಧರ್ಮದ ಒಬ್ಬ ಗುರುವಿನ ಇದಕ್ಕೆ ಬಂದಿದ್ದೀವಿ. ಇಲ್ಲಿ ಏನು ವಿಶೇಷ, ಇಲ್ಲಿ ಏನೇನಿದೆ ಅಂತ ಇಲ್ಲೊಬ್ಬರು ಗೈಡೆನ್ಸ್ ಇದ್ದಾರೆ, ಅವ್ರು ನಮಗೆ ತಿಳಿಸ್ಕೊಡ್ತಾರೆ. ಬನ್ನಿ, ಅವ್ರ ಮುಖಾಂತರನೇ ಇಲ್ಲಿ ಏನಿದು ಏನಿದು ವಿಶೇಷ ಏನು ಏನು ಅಂತ ತಿಳ್ಕೊಳ್ಳೋಣ ಬನ್ನಿ.
ಶಾಂತಿಸಾಗರ ದಿಗಂಬರ ಜೈನ ಸಮಾಜದ ಪ್ರಥಮಾಚಾರ್ಯ ಗುರು ಚಾರಿತ್ರ ಚಕ್ರವರ್ತಿ ಶಾಂತಿಸಾಗರ. ಇದೇ ಇವರು ಪಿಕಾಕ ಪಿಕಾಕ ನಾವಿಲ್ಗಿರಿ ಅಂತೇಳಿ. ಹಾಂ, ನಮ್ಮ ಕಮಿಟಿ ಈ ಪಿಕಾಕ್ ಸ್ಟೇಪದ ಟೆಂಪಲ್ ಕಟ್ಟೋದು ಇರಾದ ಇಟ್ಟು
ಎಂಟು ತಿಂಗಳಲ್ಲಿ ಟೆಂಪಲ್ ಪೂರ್ಣ ಪೂರ್ಣತ್ವವಾಗಿ ಜನಾರ್ಪಣೆ ಇದೆ. ಇವ್ರದ್ದು ಸ್ಟೋರಿ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ.
ಮಾತ ಅವರು ಭೀಮಗೊಂಡ ಪಿತ, ಇವರು ಹುಟ್ಟು ಹೆಸರ ಸಾತಗೊಂಡ. ಸತ್ಯವತಿ ಮಾತಾಗಳು ಹನ್ನೆರಡು ವರ್ಷ ಮಹಾವೀರ ಭಗವಾನ್ದ ತಪಸ್ಸರ ಮಾಡ್ತಿದ್ರು. ಆ ತಪಸ್ಸರ್ಯಾಕ ಫಲ ಒಟ್ಟು ಶಾಂತಿ ಸಾಗರು ಜನ್ಮ ತಗೊಂಡ್ರು. ಇಲ್ಲಿಗೆ ಶಿಕ್ಷಣ ಸಂಗೋಪನಾ ಮಾಡ್ತದೆ. ಆ ಶಿಕ್ಷಣ ಸಂಗೋಪನಾ. ಇಲ್ಲಿಗೆ ಚಿಕ್ಕ ವಯಸ್ಸಲ್ಲಿ ಮದುವೆಯಾಗಿದೆ ಮದುವೆ ಆಗಿದೆ. ಶಾಂತಿ ಸಾಗರು ಒಂಬತ್ತು ವರ್ಷದವರ ಮತ್ತು ವಧು ಆರು ವರ್ಷಕ್ಕೆ. ಹಾಂ, ಚಿಕ್ಕ ವಯಸ್ಸಲ್ಲಿ ಮದುವೆ ಆಗಿದೆ, ಸಂಸಾರ ಆಗಿಲ್ಲ.
ಯಾವತ್ತೂ ವಧು ದೊಡ್ಡದಾಯಿತು, ಆವತ್ತು ಸ್ವಾಮಿಗಳು ದೀಕ್ಷಾ ತೊಂದರು. ಅದು ಇದರಲ್ಲಿ ಅಟ್ಯಾಕ್ ಬಂದು ವಧು ಮುಕ್ತಾಯಿತು. ಇಲ್ಲಿಗೆ ಪಶು ಪಕ್ಷಿ ಸೇವೆ ಮಾಡ್ತಾರೆ. ಅದು ಹೇಗೆ ಸತ್ತಂಕ ತಿರುಗಾಡಿ ಅವು ದಾನ ದಾನ ತಿಂತವೆ. ಸಾಯಂಕಾಲಕ್ಕೆ ಬಂದು ನೀರೆಲ್ಲಿ ಕೊಡೋದಕ್ಕ ನೀರು ಕೊಂಡಿ ಮಾಡಿ ಅವ್ರು ನೀರು ಬಳಸ್ತಾರೆ, ಪಶು ಪಕ್ಷಿ ಸೇವಾ ಮಾಡ್ತಾರೆ.
ಪಕ್ಷಿ ಪ್ರಾಣಿಗಳಿಗೋಸ್ಕರ ನೀರು ಕುಡಿ ನೀರು ಮಾಡಿದ್ದಾರೆ.
ಇಲ್ಲಿ ಇವು ಭರ್ಮಪ್ಪ ಅಂತೂ ಮನುಷ್ಯ, ಭರ್ಮಪ್ಪ ಇವು ನಸ್ಲಾಪುರದವ.
ಧರ್ಮಪ್ಪ ಮಸಲಾಪುರ
ಹಾಂ, ಅವೇ ಕುಸ್ತಿದಲ್ಲಿ ಹರಾಸಿದ
ಕುಸ್ತಿಯಲ್ಲಿ
ಹರಾಸಿದ ಸ್ವಾಮಿಗಳ ಕೂಡ ಕುಸ್ತಿ ಇತ್ತು, ಅಲ್ಲಿ ಹರಾಸಿದವ. ಹಾಂ, ಅವ ಶರಣ ಹೋಗಕ್ಕೆ ಅವ ಜನ್ಮ ಮಠ ನಿಮ್ಮ ಸೇವಾ ಮಾಡ್ತೇನೆ ಅಂತ ವ್ರತ ತೊಗೊಂಡನು. ಅದು ಈ ಪದ್ಧತಿ ಜನ್ಮ ಮಠ ಗುರುಗಳು ಸೇವೆ ಮಾಡ್ತಾರೆ.
ಯುದ್ಧದಲ್ಲಿ ಸೋತಿರೋದಕ್ಕೆ ಅದನ್ನ ಸ್ವೀಕರಣೆ ಮಾಡೋದು.
ಹಾಂ, ಗುರುಗಳು ಸೇವೆ ಮಾಡ್ತಾರೆ. ಹಾಂ, ಇಲ್ಲಿ ಹೊಸ ತಕ್ಕಿದೆ, ಹೊಸ ತಕ್ಕಿದೆ, ಅದಕ್ಕೆ ಚಾರಪಾನಿ ಮಾಡಿ ಖುದ್ದು ನೇಗಿಲ ನಡ್ಸಕತ್ತಾರೆ. ಅಲ್ಲಿ ಹಾಂ ಹಾಂ ನೇಗಿಲ ನಡ್ಸಕತ್ತಾರೆ.
ಹಸು ತುಂಬ ಗರ್ಭವತಿಯಾಗಿರೋದ್ರಿಂದ ಹಸು ಜಾಗದಲ್ಲಿ ಅವರೇ ನೆಗಲೆ ನೆಗಲು ಕೊಟ್ಟಿದ್ದಾರೆ.
ನೈನ್ಟೀನ್ ಫೋರ್ಟೀನ್ ಕ್ಷುಲ್ಲಕ ದೀಕ್ಷಾ, ಕ್ಷುಲ್ಲಕ ದೀಕ್ಷಾ.
ನೈನ್ಟೀನ್ ಫೋರ್ಟಿ ಸಾವಿರದ ಒಂಬೈನೂರ ಹದಿನಾಲ್ಕು ಚಲೋ ದೀಕ್ಷಾ
ಹಾಂ, ಇವರು ದೇವೇಂದ್ರ ಕೀರ್ತಿ ಮಹಾರಾಜ ಇಲ್ಲಿ ಕೂತಾರೆ. ಇವರು ದೇವೇಂದ್ರ ಕೀರ್ತಿ ಮಹಾರಾಜರು ಕೊಟ್ಟರು ಉತ್ತೂರದಲ್ಲಿ, ಕೊಲ್ಲಾಪುರ ಡಿಸ್ಟಿಕ್ ಉತ್ತೂರು, ಉತ್ತೂರು ಹಾಂ ಉತ್ತೂರು, ಕೊಲ್ಲಾಪುರ ಡಿಸ್ಟಿಕ್ ಉತ್ತೂರ.
ಮಹಾರಾಜ ಪುತ್ತೂರು ಪುತ್ತೂರ ಪುತ್ತೂರ ಪುತ್ತೂರು ಕೊಲ್ಲಾಪುರ ಡಿಸ್ಟಿಕ್ ಪುತ್ತೂರ
ಅಲ್ಲಿಗೆ ಕ್ಷುಲ್ಲಕ ದೀಕ್ಷೆ ಆಯಿತು. ಮೂರು ದೀಕ್ಷೆ ಇರ್ತವೆ.
ಚುಲಕ ದೀಕ್ಷಾ
ಹಾಂ, ಇದು ಕ್ಷುಲ್ಲಕ ದೀಕ್ಷಾ. ನೈನ್ಟೀನ್ ಸಿಕ್ಸ್ಟೀನ್ಕ ಪಾರ್ಶ್ವನಾಥ ಟೋಕ್ ಅದ ಶಿಖರ್ಜಿ, ಶಿಖರ್ಜಿದಲ್ಲಿ ದರ್ಶನಕ್ಕೆ ಹೋಗಿರು.
ಶಿಖರದಲ್ಲಿ
ಬರುವಳಕ್ಕೆ ಗಾಳಿಲೇ ಎಲ್ಲ ಬಟ್ಟೆ ಹೊಂಟು ಅದು ಐಲಕ್ ದೀಕ್ಷಾ ಇದು ಪಾರ್ಶ್ವನಾಥ ಟೋಕ್ ಆಗಿದೆ. ಆಮೇಲೆ ಇದು ನಿಮ್ಮ ಎರ್ನಾಳ, ಹುಕ್ಕೇರಿ ತಾಲೂಕಾ, ಡಿಸ್ಟಿಕ್ ಬೆಳಗಾಂ, karnataka ದಲ್ಲಿ ಎರ್ನಾಳ ಊರದೆ.
karnataka ದಲ್ಲಿ ಎರ್ನಾಳು
ಹಾಂ, ಹುಕ್ಕೇರಿ ತಾಲೂಕಾ, ಡಿಸ್ಟಿಕ್ ಬೆಳಗಾಂ.
ಡಿಸ್ಟಿಕ್ ಬೆಳಗಾಂ ಡಿಸ್ಟಿಕಲ್ಲಿ ಹುಕ್ಕೇರಿ ತಾಲೂಕಲ್ಲಿ
ಹಾಂ, ಹುಕ್ಕೇರಿ ತಾಲೂಕಾದಲ್ಲಿ ಎರ್ನಾಳ ಊರದೆ. ನೈನ್ಟೀನ್ ಟ್ವೆಂಟಿ ಟ್ವೆಂಟಿಗೆ ಅಲ್ಲಿ ಪಂಚಕಲ್ಯಾಣ ಮಹಾಪೂಜಾದಾಗ ಮುನಿ ದೀಕ್ಷಾ ಇವರೇ ಕೊಟ್ಟರು, ದೇವೇಂದ್ರ ಕೀರ್ತಿ ಮಹಾರಾಜರು.
ನೈನ್ಟೀನ್ ಟ್ವೆಂಟಿ
ಆಮೇಲೆ ಇಲ್ಲಿ ಜಾಪ್ ಮಾಡ್ತಾರೆ.
ಜಪ ಮಾಡ್ತಾರೆ.
ಜಾ ಜಾಪ ಕೊಟ್ಟಾಗ ಹಿಂಸರು ಪಶು ಎಲ್ಲ ಬಂದು ಕೊಂತವೆ, ತೊಂದರೆ ಕೊಡೋದಿಲ್ಲ. ನಮಗೇನು ಆಡಾಡ್ತವೆ, ಓಡಾಡ್ತವೆ, ಆದರೆ ತೊಂದರೆ ಕೊಡೋದಿಲ್ಲ. ಇಲ್ಲಿಗೆ ಆಹಾರ ವಂಚನ ಆಗ್ತದೆ. ಆಹಾರ ವಂಚನ, ಗುರುಗಳು ಆಹಾರ ಮಾಡಿರಿ ಆಹಾರ ಮಾಡಿರಿ ಅಂತ ವಂಚನ ಮಾಡ್ತಾವೆ. ಇಲ್ಲಿ ಆಹಾರ ತೋತಾರೆ, ಆಹಾರ ತೋತಾರೆ. ಆಮೇಲೆ ಇಲ್ಲಿ ಲಾಸ್ಟ್ ಪ್ರವಚನ ಇಲ್ಲಿ ಕುಂತಲ್ಗಿರಿ ಮಹಾಕ್ಷೇತ್ರ, ಉಸ್ಮಾನಾಬಾದ್ ಡಿಸ್ಟಿಕ್, ಮಹಾರಾಷ್ಟ್ರ.
ಮಹಾರಾಷ್ಟ್ರದಲ್ಲಿ ಕುಂತಲ ಕುಂತಲಗಿರಿ
ಕುಂತಲಗಿರಿ ಹಾಂ ಮಹಾಕ್ಷೇತ್ರ, ಉಸ್ಮಾನಾಬಾದ್ ಡಿಸ್ಟಿಕ್, ಮಹಾರಾಷ್ಟ್ರ.
ಕುಂತಲಗಿರಿ ಮಹಾಕ್ಷೇತ್ರ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿದೆ.
ಹಾಂ, ಅಲ್ಲಿಗೆ ಲಾಸ್ಟ್ ಪ್ರವಚನ. ಲಾಸ್ಟ್ ಪ್ರವಚನದಲ್ಲಿ ಇವರು ಸಲ್ಲೇಖನ ವ್ರತ ತೊಂದರು.
ಸಲ್ಲೇಖನ ವ್ರತ
ಸಲ್ಲೇಖನ ವ್ರತ ಮೂರು ದಿವಸ ನೀರು ಕುಡ್ದಾರೆ,
ಮೂರು ದಿವಸ ಬರೀ ನೀರು ಕುಡ್ಕೊಂಡು ವ್ರತ ಮಾಡ್ತಾರೆ.
ಊಟ ಬಿಟ್ಟ ಊಟ ಮಾಡಿಲ್ಲ ಮೂರು ದಿವಸ. ಆಮೇಲೆ ಇಲ್ಲಿ ಮೂವತ್ತಾರು ದಿವಸ ಸಲ್ಲೇಖನ ವ್ರತ ಆಯಿತು.
ಸಲ್ಲೇಖನ ವ್ರತ
ಸಲ್ಲೇಖನ ವ್ರತ, ಸಲ್ಲೇಖನದಲ್ಲಿ ಮೂವತ್ತಾರು ದಿವಸದಾಗ ಮೂರು ದಿವಸ ನೀರು ಕುಡ್ದಾರೆ, ಬಾಕಿ ದಿವಸ ಎಲ್ಲ ಪೂರ್ಣ ಉಪವಾಸ. ಮೂವತ್ತಾರನೇ ದಿವಸಕ್ಕೆ ಗುರುವಾರ ಇತ್ತು. ಗುರುವಾರ ದಿವಸ ಆರು ಗಂಟೆ ಐವತ್ತೈದು ನಿಮಿಷಕ್ಕೆ ಮತ್ತು ನೈನ್ಟೀನ್ ಫಿಫ್ಟಿ ಫೈವ್ ಫಿಫ್ಟಿ ಹಾಂ ಐವತ್ತೈದು ಹಾಂ ನೈನ್ಟೀನ್ ಫಿಫ್ಟಿ ಫೈವ್ ಹಾಂ ಇವರು ಮೋಕ್ಷ ಅದು.
ನೈನ್ಟೀನ್ ಫಿಫ್ಟಿ ಸಾವಿರದ ಒಂಬೈನೂರ ಐವತ್ತ ಐದು ಸಾವಿರದ ಒಂಬೈನೂರ ಐವತ್ತು
ಜೈ ಜೈನ್.
ನೀವು ಈ ಕ್ಷೇತ್ರದಲ್ಲಿ ವಿಸಿಟ್ ಮಾಡಿದಾಗ ಇದು ಮಂದಗಿರಿ ಬೆಟ್ಟ ಮತ್ತು basadi betta ಅಂತೇಳಿ ಇಲ್ಲಿ ಜೈನ ಧರ್ಮದ ಗುರುಗಳು ವಾಸವಾಗಿದ್ರು ಅಂತ ಹೇಳ್ತಾರೆ. ನೀವು ಈ ಕ್ಷೇತ್ರದಲ್ಲಿ ಬಂದಾಗ ನೋಡಿ, ಇವರ ಇವ್ರು ಇರ್ತಾರೆ, ಇವರು ಕಮಿಟಿಯಿಂದ ಇಲ್ಲೇ ಕುಂತಿರ್ತಾರೆ. ಇವರು ಬೇಕಾದ್ರೆ ನಿಮಗೆಲ್ಲ ತಿಳಿಸ್ಕೊಡ್ತಾರೆ ಏನು ಎತ್ತ ಇಲ್ಲಿ, ಏನು ವಿಶೇಷ ಏನು ಅಂತ. ಬೇಕಾದರೆ ಇವ್ರನ್ನ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ನಾನು ಡಿಸ್ಪ್ಲೇ ಮೇಲೆ ಹಾಕ್ತೀನಿ, ಬೇಕಾದರೆ ಬಂದು ವಿಸಿಟ್ ಮಾಡಿ, ಗೈಡೆನ್ಸ್ ಚೆನ್ನಾಗಿ ಕೊಡ್ತಾರೆ, ನೀವು ತಿಳ್ಕೊಬೋದು. ನೋಡಿ ಸ್ನೇಹಿತರೆ, ಇದು ಬಂದು ಅವರು ಆಶೀರ್ವಾದ ಮಾಡ್ತಾ ಇದ್ದಂಥ ನವಿಲುಗರಿ, ಅವ್ರು ಯೂಸ್ ಮಾಡ್ತಾ ಇದ್ದಂಥ ಒಂದು ನವಿಲುಗರಿ. ನೋಡಿ ಸ್ನೇಹಿತರೆ, ಈ ಬಿಲ್ಡಿಂಗನ್ನ ಕನ್ಸ್ಟ್ರಕ್ಷನ್ ಮಾಡಿರೋ ಸಮಯದ ಬಂದು ಬರೀ ಹದಿನೆಂಟು ತಿಂಗಳು, ಏಯ್ಟಿ ಒನ್ ಫೀಟು ಉದ್ದ ಮತ್ತು ಫೋರ್ಟಿ ಮತ್ತು ಸಿಕ್ಸ್ಟಿ ಸೈಟಲ್ಲಿ ಕಟ್ಟಿರೋದು ಇದು. ಇಷ್ಟು ಬಿಲ್ಡಿಂಗು ಅಂದರೆ ಸ್ಟ್ಯಾಚು, ಅದೇ ನವಿಲುಗರಿ ಆಕಾರದಲ್ಲಿ ಇದೆಯಲ್ಲ ಅದಕ್ಕೆ ಅದಕ್ಕೆ ಯೂನಿಕ್ ವರ್ಲ್ಡ್ ರೆಕಾರ್ಡ್ಸ್ ಇದೆ. ಅದಕ್ಕೆ ಸರ್ಟಿಫಿಕೇಟ್ ಕೂಡ ಇಲ್ಲೇ ಇದೆ, ಬಂದಾಗ ನೀವು ಚೆಕ್ ಮಾಡ್ಕೋಬೋದು. ಜಸ್ಟು ಏಯ್ಟೀನ್ ಮಂತ್ಸಲ್ಲಿ ಕಟ್ಟಿದಾರಂತೆ ಈ ಬಿಲ್ಡಿಂಗ್ನ. ಫುಲ್ ಕನ್ಸ್ಟ್ರಕ್ಷನ್ ಮಾಡಿರೋದು ಇಲ್ಲಿ ಫುಲ್ ಚೆನ್ನಾಗಿದೆ. ಫಾಸ್ಟಾಗಿ ಕನ್ಸ್ಟ್ರಕ್ಷನ್ ಮಾಡಿರೋದ್ರಿಂದ ಇವ್ರಿಗೆ ಒಂದು ರೆಕಾರ್ಡ್ ಇದು ಕೊಟ್ಟಿದ್ದಾರೆ, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ನೀವು ಬಂದು ಕೂಡ ನೋಡ್ಬೋದು, ಇಲ್ಲಿ ಚೆನ್ನಾಗಿದೆ, ಬಂದು ವಿಸಿಟ್ ಮಾಡಿ. ತುಂಬ ತಿಳ್ಕೊಳೋದು, ಇದನ್ನು ಸ್ವಲ್ಪ ಪ್ರವಾಸಿ ತಾಣವಾಗಿ ಬೆಳೆಸೋಣ ಅಂತ ಹೇಳಿ ಮುಂದೆ ನೆಕ್ಸ್ಟು ಮಂದಗಿರಿ ಬೆಟ್ಟ ಇದೆ, ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಬಂದು ಸ್ಟೇ ಮಾಡೋರಿಗೆ ರೂಮ್ಗಳೆಲ್ಲ ಇದ್ದಾವೆ, ರೂಮ್ಗಳೆಲ್ಲ ಕೊಡ್ತಾರಂತೆ. ಮತ್ತು ಊಟದ ವ್ಯವಸ್ಥೆ ಇದೆ, ಊಟ ಬೇರೆ ಇದೆ, ಏನೇನು ಮಾಡ್ತಾರೆ ಗೊತ್ತಿಲ್ಲ. ಬಂದು ನಾವೀಗ ಟೈಮ್ ಇಲ್ಲ, ಹೋಗ್ತಾಯಿದ್ದೀವಿ, ಬೆಟ್ಟ ಹತ್ತಬೇಕು. ನಾವೇನು ಟೇಸ್ಟ್ ಮಾಡಿಲ್ಲ, ಉಪ್ಪು ಖಾರ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಶ್ರೀ ಕ್ಷೇತ್ರ ಮಂದಗಿರಿ ಅಥವಾ ಮಂದರಗಿರಿ ಅಥವಾ basadi betta. ನಾನ್ನೂರ ಮೂವತ್ತೈದು ಮೆಟ್ಲಿದೆ ಅಂತೆ ಇಲ್ಲಿಂದ. ಒಂದು ಸಾಹಸ ಮಾಡಿಬಿಡೋಣ ಬನ್ನಿ, ಸ್ಟಾರ್ಟ್ ಮಾಡೋಣ. ಇದು ಹೊಸ ಥರ ಪ್ರಯತ್ನ. ಮೊನ್ನೆ ಮಾಡಿರೋದು ಬರೇ ಕಾಡು ಮೇಡು, ಫುಲ್ಲು ಗ್ರೀನರಿ. ಇದು ಏಕಶಿಲಾ ಬೆಟ್ಟ ಅಂತೆ. ಫುಲ್ಲು ಬಂಡೆಲೇ ಕೊರೆದಿರೋ ಮೆಟ್ಲುಗಳಿದಾವೆ ಇಲ್ಲಿ ಏಕ. ಇಲ್ಲಿ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡು ಬಂಡೆಲೇ ಕೊರೆದಿರೋದು ಏಕ, ಮೇಲೆ ಫುಲ್ ಟಾಪ್ವರೆಗೂ ಒಂದೇ, ಸುತ್ತಲೂ ಏನಿಲ್ಲ, ಬರೇ ಬೆಟ್ಟನೇ, ಬರೇ ಕಲ್ಲು. ಏಕಶಿಲಾ ಬೆಟ್ಟ, ಸಾವನದುರ್ಗ ಆಮೇಲೆ ದೇವರಾಯನ ದುರ್ಗ ಇವೆಲ್ಲ ಇದಾವಲ್ಲ, ಆ ರೀತಿ ಏಕಶಿಲಾ ಬೆಟ್ಟ ಇದು. ಆಲೇ ಸ್ಟಾರ್ಟ್ ಆಯಿತು ನಮ್ಮದು ಸೌಂಡು, ಸುಸ್ತಾಗೋದು. ಜಿಂಗ್ಚಾಕ್ ಅವ್ರು ನೋಡಿ ಹಿಂದೆಗಡೆ ಫುಲ್ಲು ಹೆಂಗೆ ಬರ್ತಾಯಿದ್ದಾರೆ, ಅವ್ರಿಗೂ ಆಲೆ ನೀರು ಇಳಿತಾ ಇದೆ ಎಲ್ಲ ಕಡೆ. ಇನ್ನು ಅರ್ಧ ಕೂಡ ಬೆಟ್ಟ ಹತ್ತಿಲ್ಲ ಫುಲ್ಲು. ಸ್ನೇಹಿತರೆ, ಬ್ರಹ್ಮದೇವರ ದೇವಸ್ಥಾನ ಇದೆಯಂತೆ ಇಲ್ಲಿ. ಬ್ರಹ್ಮಂಗೆ ಪೂಜೆ ಮಾಡೋದು ಎಲ್ಲೂ ಕೇಳೇ ಇಲ್ಲ ನಾನು. ಬ್ರಹ್ಮಂಗೆ ದೇವಸ್ಥಾನ ಇರೋ ಇದೇ ಇಲ್ಲ ಎಲ್ಲೂ. ಬಟ್ ಈ ಬೆಟ್ಟದಲ್ಲಿ ಬ್ರಹ್ಮಂಗೆ ದೇವಸ್ಥಾನ ಇದೆಯಂತೆ. ಬನ್ನಿ, ಅದನ್ನು ಇನ್ಯಾಕೆ ಎಷ್ಟೇ ದೂರ ಬಂದಿದ್ದೀನಂತೆ ಬ್ರಹ್ಮನ್ ತೋರಿಸಲ್ವಾ, ಬನ್ನಿ ತೋರಿಸ್ತೀನಿ.
ಫೈನಲಿ ಏನೇನೋ ಕಷ್ಟ ಬಿದ್ಕೊಂಡು, ಏನೇನೋ ಪಾಡು ಬಿದ್ಕೊಂಡು ನೋಡಿ ಅಲ್ಲಿಂದ ಇಲ್ಲಿವರೆಗೂ ಹತ್ಕೊಂಬಂದೆ ಹತ್ಕೊಂಬಂದೆ ಅಂತ ಅಂದರೆ ಸಿಕ್ತು ಅಂತನಲ್ವಾ, ತುದಿ ಸಿಕ್ತು. ಇಲ್ಲಿವರೆಗೂ ಹತ್ಕೊಂಬಂದಿದ್ದೀನಲ್ಲ, ಮೇಲ್ಗಡೆ ಏನೇನಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಗ ಹೊಸ್ದಾಗಿ ಏನೋ ಕಟ್ತಾ ಇದ್ದಾರೆ, ಇದೇನೋ ಮರ ಅನಿಸುತ್ತೆ, ಮರದ ಥರ ಏನೋ ಚಿತ್ರಾನ್ನ ಮಾಡ್ತಾ ಇದ್ದಾರೆ ಇಲ್ಲಿ.
ಕೊನೆಗೂ ಬೆಟ್ಟದ ಮೇಲ್ಗಡೆ ಇರೋ ದೇವಸ್ಥಾನಗಳಿಗೆ ಬಂದಿದ್ದೀವಿ. ಇವೇ ನೋಡಿ ಬೆಟ್ಟದ ಮೇಲಿರೋ ಬಸದಿಗಳು, ಬಸದಿಗಳು ಅಂತ ಹೇಳ್ತಾರೆ ಇವನ್ನ. ಮೂರಿದಾವೆ, ಮೂರು ಮತ್ತು ದೇವಸ್ಥಾನ ಥರನೇ ಇದೆ ಮೇಲ್ಗಡೆ ಎಲ್ಲ ಫುಲ್ಲು ಒಂಥರ ಎಲ್ಲ ಇದು ಮಾಡಿದ್ದಾರೆ. ಈಗ ಫುಲ್ಲು ಎಲ್ಲ ಟೈಲ್ಸ್ ಗೀಲ್ಸ್ ಎಲ್ಲ ಹಾಕಿ ಫುಲ್ಲು ಡೆವಲಪ್ಮೆಂಟ್ ಮಾಡಿದ್ದಾರೆ ಇವಾಗ ಹೊಸ್ದಾಗಿ. ಮುಂಚೆ ಏನು ಇರಲಿಲ್ವಂತೆ ಈ ಥರ ಎಲ್ಲ. ಇವಾಗ ನೋಡ್ಬೋದು, ನೀವು ನೋಡ್ತಿರ್ಬೋದು, ಫುಲ್ಲು ಎಲ್ಲ ಟೈಲ್ಸ್ ಗೀಲ್ಸ್ ಎಲ್ಲ ಹಾಕಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಇನ್ನೂ ವರ್ಕ್ ನಡೀತಾ ಇದೆ, ಬಟ್ ಅಲ್ಲಿ ತುಂಬ ಸೌಂಡ್ ಇರೋದ್ರಿಂದ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಆಮೇಲೆ ನೋಡಿ ಇವರೇ ಬ್ರಹ್ಮದೇವರು, ಬ್ರಹ್ಮಂಗೆ ದೇವಸ್ಥಾನ ಇರೋದು ನೋಡಿ, ಇಲ್ಲೇ ಇರೋದು.
ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ, ನೋಡ್ಬೋದು. ಸುತ್ತಮುತ್ತ ಎಲ್ಲ ಬರೀ ಬೆಟ್ಟಗಳಿದ್ದಾವೆ. ಇದೆ ರಾಮದೇವ್ರ ಬೆಟ್ಟ ಇದೆ, ಶಿವಗಂಗೆ ಬೆಟ್ಟ ಇದೆ, ದೇವರಾಯನದುರ್ಗ ಬೆಟ್ಟ ಇದೆ, ಎಲ್ಲ ಇಲ್ಲೇ ಇದ್ದಾವೆ. ಇರಬರ ಬೆಟ್ಟಗಳೆಲ್ಲ ಇಲ್ಲೇ ಇಕ್ಕಿದ್ದಾರೆ ದೇವರು. ತುಂಬ ಚೆನ್ನಾಗಿದೆ ಇಲ್ಲಿಂದ ವ್ಯೂ.
ಒಂದ್ಸಲಿ ವಿಸಿಟ್ ಮಾಡಿ. ಬೆಳಗ್ಗೆ ಹೊತ್ತು ಸನ್ರೈಸ್ ಮಾತ್ರ ಸೂಪರಾಗಿ ಕಾಣುತ್ತೆ ಇಲ್ಲಿಂದ. ಸನ್ರೈಸ್ ಮತ್ತು ಸನ್ಸೆಟ್ಟು ಫುಲ್ಲು ಸುತ್ತ ಏಕಶಿಲ ಬೆಟ್ಟ ಆದ್ದರಿಂದ ಸುತ್ತ ಎಲ್ಲೂ ಬೆಟ್ಟ ಗುಟ್ಟ ಏನೂ ಇಲ್ಲ. ಇದೊಂದೇ ಒಂದು ಶಿಲೆ ಥರ ಬೆಟ್ಟ ಇರೋದಿದು. ಬೆಟ್ಟದ ಮೇಲೆ ನಿಂತ್ಕೊಂಡ್ಬಿಟ್ರೆ full three sixty degree full open place ಇದೆ. ಯಾವುದಾದ್ರೂ ಒಂದು ಅಪಾರ್ಟ್ಮೆಂಟ್ ಮೇಲೆ ಹೋಗಿ ನಿಂತ್ಕೊಂಡ್ರೆ ಹೆಂಗೆ ಕಾಣುತ್ತೋ ಆ ರೀತಿ ಇದೆ ಬೆಟ್ಟ ಇದು. ಆ ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ full three sixty degree full ಕಾಣುತ್ತೆ ನಿಮಗೆ. ಸುತ್ತ ಏನೂ ಇಲ್ಲ, ಬರೀ ಗಿಡ ಮರ, ಕೆಳಗಡೆ ಊರು, ಈ ಥರ ತುಂಬ ಚೆನ್ನಾಗಿದೆ. ಸಲ ವಿಸಿಟ್ ಮಾಡಿ, ಫ್ಯಾಮಿಲಿ ಜೊತೆ ನೋಡೋದಕ್ಕೆ ತುಂಬ ಒಳ್ಳೆ ಪ್ಲೇಸು. ಬಂದು ಟೈಮ್ ಪಾಸ್ ಮಾಡೋದಕ್ಕೆ ಒಳ್ಳೆ ಜಾಗ. ಸನ್ರೈಸ್ ಮಾತ್ರ ಮಸ್ತಾಗಿ ನೋಡ್ಬೋದು. ಬಟ್ ನಮ್ಗೆ ಬಂದಿದ್ದು ಲೇಟ್ ಆಯ್ತು ಇವತ್ತು, ಸನ್ರೈಸ್ ನೋಡೋಕ್ಕಾಗಲಿಲ್ಲ. ಚಳಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟಾಗಾಯಿತು ಬಂದಿದ್ದು. ನೀವು ಸನ್ರೈಸ್ಗೂ ಬನ್ನಿ, ಬರ್ಬೋದು, ನೀವು ಎಷ್ಟೊತ್ತಿಗೆ ಬೇಕಾದ್ರೂ ಬರ್ಬೋದು ಇಲ್ಲಿ. ಅವ್ರಿಗೇನು ಟೈಮಿಂಗ್ಸ್ ಗೀಮಿಂಗ್ಸ್ ಏನು ಓಪನ್ ಇಲ್ಲ, ಏನಿಲ್ಲ.
ಎಷ್ಟು ಗಂಟೆಗೆ ಬಂದ್ರೂ ಚೆನ್ನಾಗಿರುತ್ತೆ.
ಎಷ್ಟು ಗಂಟೆಗೆ ಬಂದ್ರೂ ಬಂದು ಮೇಲ್ಗಡೆ ವ್ಯೂಸ್ ನೋಡಿಕೊಂಡು ಹೋಗ್ಬೋದು. ವಿಡಿಯೋ ಇಷ್ಟ ಆಗಿದರೆ, ನನ್ನ ಎಫರ್ಟ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಹೇಳಿ ಇಲ್ಲಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.